ಹಲೋ, ನಮಸ್ಕಾರ, welcome to Preity's Silks. So ಈ ಈ ವಿಡಿಯೋಲಿ ನಾನು hundred gram thickness checks contrast sarees ತೋರಿಸ್ತಾ ಇದ್ದೀನಿ. ಇದೆಲ್ಲ ಹಂಡ್ರೆಡ್ ಗ್ರಾಮ್ ಥಿಕ್ನೆಸ್ ಬರುತ್ತೆ. ಆ್ಯಂಡ್ ಇದ್ರ ಪ್ರೈಸ್ ಬಂದು ಎಂಟು ಸಾವಿರದ ಐನೂರ ಎಪ್ಪತ್ತು ರೂಪಾಯಿ, ಏಯ್ಟ್ ತೌಸಂಡ್ ಫೈವ್ ಸೆವೆಂಟಿ. ಒಳ್ಳೆ ಕಲರ್ಸ್ ಇದೆ ಚೆಕ್ಸ್ ಪ್ಯಾಟರ್ನ್ ಅಲ್ಲಿ. ಸಿಂಗಲ್ ಲೈನ್ ಚೆಕ್ಸ್ಗೆ ಕಾಂಟ್ರಾಸ್ಟ್ ಸೆರಗು ಬ್ಲೌಸು ಇರುವಂಥದ್ದು. ಸೊ ಒಂದು ಓಪನ್ ಮಾಡಿ ತೋರಿಸ್ತೀನಿ, ಆಮೇಲೆ ಕಲರ್ಸ್ ಇಡ್ತಾ ಹೋಗ್ತೀನಿ. ಇದು first one mustard and black colour. So ಈ ತರ ಕಾಣಿಸುತ್ತೆ. ಹತ್ರದಿಂದ ನೀವು ನೋಡ್ಬೋದು ಚೆಕ್ಸ್ ಪ್ಯಾಟರ್ನ್. ಬ್ಲ್ಯಾಕ್ ಕಲರ್ದು ಸೆರಗು, ಸಿಂಪಲ್ ಆಗಿರೋದು, ಬ್ಲ್ಯಾಕ್ ಬ್ಲೌಸ್ ಇದು. ಸೊ ಇದ್ರ ಪ್ರೈಸು ಎಂಟು ಸಾವಿರದ ಐನೂರ ಎಪ್ಪತ್ತು ರೂಪಾಯಿ, ಏಯ್ಟ್ ಫೈವ್ ಸೆವೆನ್ ಜೀರೋ. ಇನ್ನೊಂದು ಡಾರ್ಕ್ ಕಲರ್ ಅಲ್ಲಿ ಒಂದು ಓಪನ್ ಮಾಡ್ತೀನಿ, ಸೊ ಚೆಕ್ಸ್ ಕ್ಲಾರಿಟಿ ಇರಲಿ ಅಂತ. ಇದು ರಾಯಲ್ ಬ್ಲೂ, ರಾಯಲ್ ಬ್ಲೂಗೆ ಪಿಂಕ್ ಕಲರ್. ಸೊ ಈ ತರ ಕಾಣಿಸುತ್ತೆ. ನೂರು ಗ್ರಾಮ್ ಥಿಕ್ನೆಸ್ ಬರುತ್ತೆ ಇದೆಲ್ಲನೂ, hundred G S M. So ಇದು ಬ್ಲೌಸ್. ಈಗ ಕಲರ್ಸ್ ಇಡ್ತಾ ಹೋಗ್ತೀನಿ. ಸೀರೆ ಯಾವುದೇ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸ್ಆಪ್ ಮಾಡಿ. So first one teal blue, royal blue, ಈ ಥರ ಮಾವ್ ಕಲರ್ ಥರ, peacock blue, red, mehndi green, maroon, teal green, ಕನಕಾಂಬ್ರ colour, mustard, orange, brown, snuff colour, ಇದು lighter shade of green, light pink, bottle green, Rani pink, light pink, teal blue, mustard, Rani, ಕನಕಾಂಬ್ರ, ಮಸ್ಟರ್ಡ್. ಸೊ ಇಷ್ಟು ಕಲರ್ಸ್ ಇದೆ, ಬ್ಯೂಟಿಫುಲ್ ಇದೆ ಕಲರ್ಸು. ಸೊ ಆದಷ್ಟು ಬೇಗ ನಿಮ್ಗೆ ಯಾವ್ದು ಬೇಕೋ ಸ್ಕ್ರೀನ್ಶಾಟ್ ತೊಗೊಂಡು ಆರ್ಡರ್ ಮಾಡಿ, ಇಲ್ಲ ಅಂದರೆ ಶಾಪಿಗೆ ಬನ್ನಿ. ಶಾಪಿಗೆ ಬಂದರೂ ಕಲೆಕ್ಷನ್ಸ್ ಇದೆ. ಸೊ ಇದೆಲ್ಲ ಬೇಗ ಹಾಟ್ ಕೇಕ್ಸ್ ಥರ ಮೂವ್ ಆಗೋ ಐಟಮ್ಸು. ಆದಷ್ಟು ಬೇಗ ಬಂದು ನಿಮ್ಮ ಫೇವ್ರೆಟ್ ಸ್ಯಾರಿನ ತಗೊಳ್ಳಿ. ನಮಸ್ಕಾರ.